ಹಾಯ್ ಎಲ್ರಿಗೂ. ನೋಡಿ, ಬಿಸಿ ಊಟದಲ್ಲಿ ಪಾಯಸ ಮಾಡ್ತಾ ಇದ್ದೇವೆ. ಅಕ್ಕಿ ಪಾಯಸ, ಬೆಳ್ತಿಗೆ ಅಕ್ಕಿ ಪಾಯಸ ಮಾಡ್ತಾ ಇದ್ದೇವೆ. ಆಮೇಲೆ ಇದು ಪಲಾವು ಇರುತ್ತೆ. ಇದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅಂದರೆ ತುಂಬ ಕೆಲಸ ಇರ್ತವೆ ನಮಗೆ. ನೀರಿಟ್ಟಿದ್ದೇನೆ, ಪಲಾವು. ಬೇಯ್ತಾ ಇದೆ ಅಕ್ಕಿ. ಇವಾಗ ಅದಕ್ಕೆ ಎಲ್ಲ ಚೆಂದ ಬೇಯಬೇಕು ಅಕ್ಕಿ. ಬೆಲ್ಲ ಹಾಕ್ತಾ ಇದ್ದೇನೆ ನೋಡಿ. ಬೆಳ್ತಿಗೆ ಅಕ್ಕಿ ಚೆಂದ ಬೇಯಬೇಕು, ನಂತರ ಬೆಲ್ಲ ಹಾಕೋದು. ಬೆಲ್ಲ ಹಾಕ್ತಾ ಇದ್ದೀನಿ. ಅಂದರೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕೆಲಸ ಇರ್ತದೆ. ಪಲಾವ್ ಮಾಡುವಾಗಲೂ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಪಲಾವಂತೂ ತುಂಬ ಚೆಂದ ಬಂದಿದೆ. ಆಮೇಲೆ ಮೊಟ್ಟೆ ಇರುತ್ತೆ ಮಕ್ಕಳಿಗೆ, ಮಜ್ಜಿಗೆ ಇತ್ತು. ಆಮೇಲೆ ರಾಗಿ ಅದು ಬೆಳಿಗ್ಗೆ ಕೊಡ್ತೇವೆ ನಾವು. ಅದು ಸ್ವಲ್ಪ ಅಲ್ಲಲ್ಲ, ಜಾಸ್ತಿ ಮಾಡಬೇಕಲ್ಲ, ಪೋಷಕರಿಗಿತ್ತು ಊಟ, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೇವೆ ಪಾಯಸ. ಮಕ್ಕಳಿಗೆ 12:30ಗೆ ರೆಡಿ ಆಗಬೇಕು. ಅಂದರೆ ನಮ್ಮದು ಅಡುಗೆಯಲ್ಲಿ 12 ಗಂಟೆಗೆ ಆಗಿರಬೇಕು, ಆಗಿರಲೇಬೇಕು. ಹಾಗೆ ಇಲ್ಲಿ ಹೊರಗಡೆ ನನ್ನ ಹತ್ರ ಯಾರೋ ಮಾತಾಡಿದರು, ಅವ್ರ ಹತ್ರ ಮಾತಾಡ್ತಾ ಬೆಲ್ಲ ಹಾಕ್ತಾಯಿದ್ದೆ ನಾನು. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಇದಕ್ಕೆ ಬೆಲ್ಲ ಹಾಕಿದ ನಂತರ ಇದು ಸ್ಪೂನ್ ಹಾಕ್ತಾನೆ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ ಅದು. ರೆಡಿ ಆಯಿತು ನೋಡಿ, ಪಾಯಸ ರೆಡಿ ಆಯಿತು. ಹಾಗೆಯೇ ಪಲಾವ್ ಕೂಡ ರೆಡಿ ಆಯಿತು. ಮೊಟ್ಟೆ ಸಿಪ್ಪೆ ತೆಗಿತಾ ಇದ್ದಾರೆ. ಓಕೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು. ನೋಡುವಾಗ ಅಷ್ಟು ಚೆಂದ ಕಾಣುವುದಿಲ್ಲ ಇದು ಪಲಾವು, ತುಂಬ ಚೆನ್ನಾಗಿ ಬಂದಿದೆ ಇದು.
ಪಾಯಸನೂ ಅಷ್ಟೇ ಸೂಪರಾಗಿ ಬಂದಿದೆ.